Hagga cinema actually team meet ಮಾಡಿದೆ, ರಾಜ್ ಅವ್ರನ್ನ, ಅವಿನಾಶ್ ಅವ್ರನ್ನ, ಮೀನು ಅವ್ರನ್ನ. Very interesting team, new team, but technically I think very sound ಆಗಿರೋ team. They put a lot of effort. ಸಿನಿಮಾನ ನಾನು ನೋಡಿದ್ದೀನಿ and of course they've done a fabulous job.
Bits and pieces.
Bits and pieces ಅಲ್ಲಿ ನೋಡಿದ್ದೀನಿ,
ಅವಿನಾಶಿಗೆ ಶಾಕ್ ಆಗ್ತದೆ, ಸಿನಿಮಾ ಯಾವಾಗ ಅಂತ.
<laughs> but it's a very nice film. Of course, horror genre ಅಂದಿದ ತಕ್ಷಣ ತಕ್ಷಣ I think it's a very popular genre and ಜನ ಖಂಡಿತ ಇದನ್ನ ಇಷ್ಟಪಟ್ಟೆ ಪಡ್ತಾರೆ. ಅಂಡ್ ಅಫ್ಕೋರ್ಸ್ ಅನು ಈ I think Anu is very special because this year ಈ cinema she is completing twenty five years in ಅವ್ರ ಮೊದಲನೇ ಸಿನಿಮಾ ಬಿಡುಗಡೆ ಆಗಿ ಇಪ್ಪತ್ತೈದು ವರ್ಷ. ಯಾ, ಶಿವಣ್ಣ ಜೊತೆ ಹೃದಯ ಹೃದಯ ಸಿನಿಮಾ ಬಿಡುಗಡೆ ಆಗಿ ಇಪ್ಪತ್ತೈದು ವರ್ಷ ಆಗಿದೆ. ಆ? ಅಂದ್ರೆ ಅವ್ರ ಶ್ರಮೆ ಅಲ್ಲಿ ಗೊತ್ತಾಗತ್ತೆ. I think like wise Priyanka ಅವ್ರು ಕೂಡ ಆ, ಎಲ್ಲರಿಗೂ ಇದೇ ತರ she's been an inspiration, and I think women like this ನಮ್ಮ ಸಿನಿಮಾ ರಂಗದಲ್ಲಿ they are very inspiring, because ಎಲ್ಲರಿಗೂ ಗೊತ್ತಿರೋ ವಿಷಯ, ಸಿನಿಮಾ ರಂಗಕ್ಕೆ ಬರೋದು ಎಷ್ಟು ಕ- ಕಷ್ಟ ಇದೆಯೋ ಅಲ್ಲಿ ಉಳ್ಕೊಳ್ಳೋದು ಅಷ್ಟೇ ಕಷ್ಟ. And lot of dedication, discipline and ಎಲ್ಲರನ್ನು ಗೌರವಿಸ್ಬೇಕು. ಆ್ಯಂಡ್ ಲಾಟ್ ತುಂಬ ಒಬ್ಬ ಕಲಾವಿದನಾಗಿ it takes a lot out of you. Lot of there a lot of sacrifices, dedication. ಎಲ್ಲಿ list is endless, and I think as a person Anu is definitely won my heart and ಎಲ್ಲರ heart. She is always won, and she is the most wonderful, simple uh, person I have known, and uh, she's a very grounded person. She keeps me grounded, and of course, mm, she's had a phenomenal journey. Our journey, ತುಂಬಾ ದೊಡ್ಡದು. I think Anu has done uh, close to eighty, eighty-five, ninety films.
No, I stopped counting.
She stopped counting, but I think ಅಷ್ಟು ಸಿನಿಮಾಗಳು ಮಾಡಿದ್ದಾರೆ.
Seventy.
ಅಂಡ್ ಇವತ್ತಿಗೂ ಕೂಡ ಒಂದು ಕತೆ ಕೇಳಿದಾಗ, ಒಂದು ಸಿನಿಮಾ ಮಾಡಕ್ ಹೊರಟಾಗ she has the same excitement. She's like a child. Cinema acting ನ ತುಂಬಾ ಪ್ರೀತಿಸುವಂತ ಹುಡುಗಿ ಅನು. ಅಂಡ್ ಅಫ್ಕೋರ್ಸ್ ಅದೆಲ್ಲ ಬಂದಿರೋದು ಅಮ್ಮನಿಂದ, ಅಮ್ಮನ ಆಶೀರ್ವಾದ. She is always guided Anu to the best of her ability and more, and she's a wonderful mother, wonderful friend, wonderful uh, uh, person to work with, wife, daughter-in-law, daughter. She's a lovely human being, and I'm happy I'm sharing my life with Anu. And uh, many, many congratulations. ಇಪ್ಪತ್ತೈದು ವರ್ಷ ಈಗ ಹೋಗಿದೆ, ಇನ್ನ ಇಪ್ಪತ್ತೈದು ವರ್ಷ ಹಾಗೆ ಹೋಗುತ್ತೆ. And there is, sorry to correct you, no second innings, first innings are still running.
Oh, yeah, ಕರೆಕ್ಟ್.
And
ಅಲ್ಲ, ಸೌಮ್ಯ ಸ್ವರೂಪನ ಇಷ್ಟು ದಿನ ನೋಡಿದ್ರಿ, ಈ ತರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ನೋಡಿದ್ರು.
ಅಲ್ಲ, ಶೀಸ್ ಅನ್ ಆಕ್ಟರ್ ಅಲ್ವಾ, ಏನ್ ಕೊಟ್ಟರು ಮಾಡ್ತಾರೆ.
Yeah,
<laughs>
best of the best compliment ಸಿಗ್ತಾ ಇದೆ.
Yeah, yeah, she's she's talented, she's gifted. I think ಅನು ಅವರು ಮೊದಲು ಸ್ಕ್ರೀನ್ ಮೇಲೆ ಆಕ್ಟಿಂಗ್ ಮಾಡಿದ್ದು ಏಳು ವರ್ಷ, ಹಾ, ಎಂಟು ವರ್ಷದ ಹುಡುಗಿ I think.
ಎಂಟು ವರ್ಷದ್ದು. Just uh, my husband, because that babysitting was on, uh, that uh, teacher was on leave, so he had to drop me. Otherwise ನಾನು ಎಲ್ಲೂ ಶೂಟಿಂಗ್ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅವಳನ್ನ. ಅಲ್ಲಿ ಕರ್ಕೊಂಡು ಬಂದರು. ನೋಡಿದ ತಕ್ಷಣ ಭಾರ್ಗವ ಸರ್, ಏಯ್ ಟೈಟಲ್ ಸಾಂಗ್ ನೀ ಮಾಡ್ತಾ ಇದೆಯಲ್ಲಮ್ಮ, ನೀನು ನಿನ್ನ ಜೊತೆ ನಿನ್ನ ಮಗಳೇ ಮಾಡಲಿ ಅಂದ್ಬಿಟ್ರು. There was no other go. Next ಡೇನೇ shooting ಇತ್ತು. ಮಾಡ್ತೀಯ ಅಂದ್ರೆ ಅದಕ್ಕೇನು ಗೊತ್ತಿಲ್ಲ, ಹ್ಞೂ ಅಂತ ಒಪ್ಕೊಂಡ್ಬಿಡ್ತು. ಅದಾದಮೇಲೆ ಒಂದಷ್ಟು ಪಿಕ್ಚರು, ಇಟಾಲಿಯನ್ ಪಿಕ್ಚರ್ ಅದು ಇದು ಎಲ್ಲ ಆದಮೇಲೆ ಓದಕ್ಕೆ ತುಂಬ ಕಷ್ಟ ಆಗುತ್ತೆ. ಕರಾಟೆ ಕಲಿತಿದ್ಲು, ಭರತನಾಟ್ಯ ಕಲಿತಿದ್ಲು, ಸಂಗೀತ, ಕರ್ನಾಟಕ ಸಂಗೀತ ಕಲಿತಿದ್ಲು. ರಾತ್ರಿ ಹತ್ತುವರೆಗೆ ಹೋಮ್ವರ್ಕ್ ಮಾಡೋಕೆ ಕೂತ್ರೆ ತುಂಬ ಬೇಜಾರಾಗೋದು. ಅದಕ್ಕೆ ನಾವು ಸಾಕಮ್ಮ ಇನ್ನ ಅಂದ್ಬಿಟ್ಟು we just kept, ಯಾವುದೂ ಒಪ್ಕೊಳ್ಳಿಲ್ಲ. ಆಮೇಲೆ ನೋಡಿದ್ರೆ ಒಂದು ನನ್ನ ಹಸ್ಬೆಂಡ್ ಒಳ್ಳೆ ಫೋಟೋಗ್ರಾಫರ್, ಸ್ಟಿಲ್ ಫೋಟೋಗ್ರಾಫರ್. ಅವ್ರ ಮಗಳದು ಒಂದು ಹದಿನೆಂಟು ವರ್ಷದ್ದು ಬರ್ಡೇ ಆದಮೇಲೆ ಒಂದು ಫೋಟೋ ಶೂಟ್ ಮಾಡಿದರು. ಆ ಫೋಟೋಸ್ನ ನಾನು ಪರ್ಸಲ್ಲಿ ಇಟ್ಕೊಂಡಿದ್ದೆ. ಅದು ಡಿ ಬಾಬುಗೆ ತೋರಿಸ್ತಾ ಇದ್ದೆ. ಹೇ, ನಿನ್ನ ಮಗಳು ಎಷ್ಟು ಚೆನ್ನಾಗಿದ್ದಾಳೆ, ಯಾರಿಗೂ ತೋರಿಸ್ಬೇಡ, ನಾನು ಲಾಲಿ ಅಂತ ಒಂದು ಸಿನಿಮಾ ತೆಗಿತೀನಿ, ಅದರಲ್ಲಿ ಅವಳು ಅವಳನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಂತ. ಅದನ್ನ ಹಿಂದ್ಗಡೆ ವೆಂಕಟೇಶ್ ಅಲ್ಲ ಅವರು, ಮಧುಸೂದನ್ ರೆಡ್ಡಿ ನಿಂತವರು ಹೋಗ್ಬಿಟ್ಟು ಗೀತಮ್ಮನ ಹತ್ರ ಹೇಳಿದ್ದಾರೆ, ಗೀತಾ ಶಿವಣ್ಣ ಅವ್ರ ಹತ್ರ. ಅವ್ರು ಇಮ್ಮಿಡಿಯೇಟ್ ಒನ್ ಅವರಲ್ಲಿ ನನಗೆ ಫೋನು, ಫೋಟೋಸ್ ಕಳಿಸ್ಕೊಡಿ ಅಂತ. ಅದು ನೋಡಿ ಟೂ ಅವರ್ಸಲ್ಲಿ ಅಮ್ಮ ಕರೀತಾ ಇದ್ದಾರೆ, ಬರ್ಬೇಕಂತೆ ಮಗಳನ್ನು ಕರ್ಕೊಂಡು ಅಂತ. ಹೋದೆ. ಹೋಗಿದ್ದು ಆ ಅಲ್ಲಿಂದ ಅಲ್ಲಿಗೆ ಒಂದೇ ದಿವಸದಲ್ಲಿ. ಅವ್ರು ನೀನು ಮಾಡ್ತೀಯಮ್ಮ ಏನು ಅಂತ ಹೇಳಲಿಲ್ಲ. ಅಣ್ಣ ಮತ್ತೆ ವ್ಯಾಪಾರ ತಮ್ಮ ಇಬ್ಬರು ಅರಿಶಿನ ಕುಂಕುಮ ತಟ್ಟೆ ಹಣ್ಣು ಹೂವು ಸ್ವೀಟ್ ಎಲ್ಲ ಇಟ್ಬಿಡಮ್ಮ, ನೀನು ನಮ್ಮ ಚಿತ್ರದ ನಾಯಕಿ, ನನ್ನ ಮಗಂದು ಐವತ್ತೆರಡನೇ ಪಿಕ್ಚರು, ಅದರಲ್ಲಿ ನೀನು ನಾಯಕಿ ಅಂದರು. ನನ್ನ ಎರ ಶಿವಣ್ಣಂದು ಎರಡನೇ ಪಿಕ್ಚರು ನಮ್ಮ ಆಶಾರಾಣಿ ಮಾಡಿದ್ದು, ನನ್ನ ಅಕ್ಕನ ಮಗಳು. Same director, same team, same production, same producers. So ಇವಳಿಗೆ ಐವತ್ತೆರಡನೇ ಪಿಕ್ಚರ್, ಸೇಮ್ ಹೀರೋ, ಐವತ್ತೆರಡನೇ ಪಿಕ್ಚರ್ ಇವಳದು. So I had to accept it. ಅಷ್ಟು ಒಳ್ಳೆ ರಥಸಪ್ತಮಿ ಆದಮೇಲೆ ಇವಳದು ಹೃದಯ ಹೃದಯ ಫಿಫ್ಟಿ ಸೆಕೆಂಡ್ ಫಿಲ್ಮ್. ಸೊ ಇವಳ್ದು ಅಂದರೆ ಶಿವಣ್ಣ ಅವ್ರದ್ದು. ಹಾಗೆ ಇಂಟ್ರೊಡ್ಯೂಸ್ ಆದ್ಲು. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬೆಳೆದಿದ್ದಾಳೆ. Mister Ganesh, I love you all, I love you all. ನೀವು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ. ಬರೀ ತೆರೆ ಹಿಂದಿನ ಕೆಲಸನೇ ಅಷ್ಟು ಮೆಚ್ಚಿ ಆರ್ಟಿಕಲ್ಸ್ ಬರೀತಾ ಇದ್ರಿ. ನನ್ನ ಮಗಳಿಗೆ ಅದೇ ಥರ ಪ್ರೋತ್ಸಾಹ ಕೊಟ್ಟು ಅವಳನ್ನು ಕಾಪಾಡಿದ್ದೀರ ಅಂದರೆ ತಪ್ಪಾಗಲ್ಲ. ಅದಕ್ಕೆಲ್ಲ ನೀವೇ ಕಾರಣ. ತುಂಬ thanks. ಅವಳ ಪರವಾಗಿ ನಾನು ನಿಮಗೆ ಕೃತಜ್ಞತೆ ಅರ್ಪಿಸ್ತೀನಿ. Subbu, where are you? <laughs> Okay, thank you very much everyone.
Of course, uh, anu ಅವ್ರ ಜರ್ನಿ ತುಂಬಾ, it's been a very long journey and it will still continue, and very proud. And of course Ganesh sir, Subbu sir, Vasu sir, ಆ ಥರ ತುಂಬ ಜನ they have contributed in bringing Anu to where she is, and I am very very happy.
Lot of them didn't come.
And ತುಂಬ ಅವ್ರು ಬಂದಿಲ್ಲ.
Saraswati ಅವರು, ಅಣ್ಣ ಅವರು, Shenoy ಬಂದಿಲ್ಲ.
It was Anu's wish to celebrate. ಇಪ್ಪತ್ತೈದು ವರ್ಷ ಅವ್ರ ಜೊತೆ ಸೆಲೆಬ್ರೇಟ್ ಮಾಡಬೇಕು, ನನ್ನ ಸಪೋರ್ಟ್ ಮಾಡಿದವರೆಲ್ಲ ನನ್ನ ಜೊತೆ ಇರಬೇಕು ಅಂತ ಆಸೆ ಇತ್ತು. ಅದೇ ಥರ ವಜ್ರೇಶ್ವರಿ ಕಂಬೈನ್ ಬ್ಯಾನರ್, ಅಣ್ಣ ಅವರು ಮತ್ತು ಪಾರ್ವತಮ್ಮ ಅವರ ಆಶೀರ್ವಾದ, ಆ, ಪೂರ್ಣಿಮಾ ಪ್ರೊಡಕ್ಷನ್ಸ್ ಅವರ ಆಶೀರ್ವಾದ ಸದಾ ಇರತ್ತೆ ಅಂತ ಹಾರೈಸ್ತಾ, I wish Anu all the best. Keep rocking like this, and I'm always happy to be part of. And of course Nani sir, of course ನಿಮ್ಮನ್ನ ನಾವು ಯಾವತ್ತೂ ಪರದೆ ಮೇಲೆ ಎಂಜಾಯ್ ಮಾಡೇ ಮಾಡ್ತೀವಿ. Venu, Harshika, everybody, all the best to the whole team. Raj and Avinash, they're here. All the best to the film and uh, the film team, and uh, I'll definitely watch the film and enjoy it too. <laughs> Thank you. Thank you.
ಪ್ರಶ್ನೆ.
Yes, sir. Sir, ಇಲ್ಲ, ಒಂದಿನ ಏನಾಯ್ತು, ನಾರ್ಮಲಿ ಎಲ್ಲರಿಗೂ ಗೊತ್ತಿರೋದು, ನಾನು ಶೂಟಿಂಗ್ ಹೋದ್ರೆ Anu will try and be at home, ಅಥವಾ ಅವ್ರು ಇದ್ರೆ ನಾನು ಇರ್ತೀನಿ, ಯಾಕಂದ್ರೆ ನಂದನಾನ ಯಾರಾದ್ರೂ ಒಬ್ರು ಇರ್ಬೇಕು ಅಂತ. ಅನು ಯಾರು ಇಲ್ಲದೆ both of us working is a different thing. ನಾನು ಮನೇಲಿ ಆ ನಂದನ ಜೊತೆ ಇದ್ದೆ. ಒಂದು ಹತ್ತು ಹತ್ತುವರೆಗೆ ಫೋನ್ ಮಾಡಿದ್ರು, ಎಲ್ಲಿದ್ಯಾ? ಅಂದ್ರೆ ಅಫಿಷಿಯಲಿ ಮನೇಲಿದ್ದೀನಿ ನಂದನ ಜೊತೆ ಅಂದ್ರೆ, ಅರ್ಜೆಂಟಾಗಿ ಬರಕ್ಕಾಗತ್ತಾ ಅಂದ್ರು. ಆ, ಬರ್ತೀಯಾ ಅನು.
ಅರ್ಜೆಂಟ್ ಏನಿಲ್ಲ, ಬರ್ತೀಯಾ?
ಬಟ್ ಅನು ಆ ಥರ ಯಾವತ್ತೂ ಕರೆ ಮಾಡಿಲ್ಲ ಸರ್. ಶೂಟಿಂಗ್ ಹೋದಾಗ ಯಾವತ್ತೂ ಕರೆಯಲ್ಲ ಆ ಥರ. ಬಟ್ ನನಗೇನೋ ಎವ್ರಿಥಿಂಗ್ ಓಕೆ, ಏನಾದ್ರು ಆಯ್ತಾ ಅಂದ್ರೆ, ಇಲ್ಲ ನೀನ್ ಬಾ ಬಾ ಬಾ. ಸರಿ, ನಾನು ಎದ್ದು ಬಿದ್ದು ಹೋದೆ ಸೆಟ್ಗೆ. ಅಲ್ಲಿ ನೋಡಿದ್ರೆ ಆ ವೇಷ ಹಾಕೊಂಡ್ ಕೂತಿದ್ರು sir. She was scared. Mirror ಮುಂದೆ ಅವ್ರನ್ನ ಅವ್ರನ್ನೇ ನೋಡ್ಕೊಂಡು she was scared.
ನನ್ನ ನಾನೇ ನೋಡ್ಕೊಳ್ಳಲ್ಲ. ಆ, ಅವತ್ತು ಒಂದ್ ಸ್ವಲ್ಪ ಏನೋ ಅನ್ಕಂಫರ್ಟಬಲ್ ಅನ್ನಿಸ್ತು ವಾಸು ಸರ್. ಆ ಗೆಟಪ್ ಅಲ್ಲಿ ಜನರಲ್ ಆಗಿ ಯುನೋ ಅಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ, ಒಬ್ಳೆ ಬಿಡ್ಬೇಡ ಕಣ್ರೋ ಅವಳನ್ನ ಅಂತ ನಮ್ಮ ಹುಡುಗ್ರಿಗೆಲ್ಲ. ಸೊ ಎಲ್ಲ ಸ್ಟಾಫ್ ಎಲ್ಲ ಜೊತೆಲೇ ಇರೋರು. ಅವಿನಾಶ್ ಶುರು ಮಾಡಿದ್ರೆ ಯ- ಸಂಜೆನೆ ಫುಲ್ ಎಲ್ಲ ಶೂಟಿಂಗು, ರಾತ್ರಿ ನೈಟ್ ಎಫೆಕ್ಟು. ಅವತ್ತು ಮಾತ್ರ I don't know, I was really uncomfortable. ನನ್ಗೆ ಅದೇನೋ ಎನರ್ಜೀಸ್ ಸರಿ ಅನ್ಸ್ಲಿಲ್ಲ. ಸೊ I called him. ಯಾವತ್ತೂ ಮಾಡಿಲ್ಲ. ಸೊ ಹೆದರ್ಕೊಂಡ್ಬಿಟ್ರು. ಫಸ್ಟ್ ಪ್ರಶ್ನೆ, ಆರಾಮಾಗಿದ್ಯಾ ತಾನೇ ಅಂತ ಕೇಳಿದ್ರು. ಇಲ್ಲ ಇಲ್ಲ, ಆರಾಮಾಗಿದ್ದೀನಿ, ಬರ್ತೀರಾ ಸ್ವಲ್ಪ ಅಂತ.
ಅಲ್ಲ, ಅವ್ರು ಶೂಟಿಂಗ್ ಮಾಡಿದ್ದು I think palace ground ಅದು ಯಾವ್ದು.
ಆ ಫಾರೆಸ್ಟ್ ಬಿಟ್ಟಲ್ಲೆಲ್ಲ.
ಅಲ್ಲಿ ತುಂಬಾ ಕತೆಗಳಿತ್ತು ಸರ್. ಅಲ್ಲಿ ಅವ್ರು ಇವರು ಓಡಾಡ್ತಾ ಇರ್ತಾರೆ, ನೈಟ್ ತುಂಬಾ ಗೆಸ್ಟ್ಗಳಿದ್ದಾರೆ, ಅದೆಲ್ಲ ಕತೆಗಳಿತ್ತು. ಅದು ಯಾರು ಹುಡುಗರು ಯಾರೋ ಹೇಳಿದಾರೆ ಪಾಪ ಅವ್ರಿಗೆ, ಅಂಡ್ ಅವ್ರ ಮೈಂಡ್ ಸೆಟ್ ಅದಕ್ಕೆ ಫಿಕ್ಸ್ ಆಗ್ಬಿಟ್ಟು ಪಾಪ. But of course she scared me and all of us, but she's gonna scare everybody too. <laughs>
Tell me this.
ಆ ಇಲ್ಲಿ ನನ್ಗಿಂತ ಹೋಪ್ಲೆಸ್, ಇಲ್ಲಿ ತುಂಬಾ ಹೆದರಿಕೆ ಜಾಸ್ತಿ ಅಮ್ಮಂಗೆ. ಸೊ ಏನು ಹೇಳಿಲ್ಲ ಅವ್ರು. ನೀವು ಟ್ರೇಲರ್ ಲಾಂಚ್ ಅಂತಂದ್ರು, ಅಲ್ಲಿ ಸೈಡಲ್ಲಿ ನೀವು ನೋಡಿದ್ರೆ ಕಣ್ ಮುಚ್ಕೊಂಡು ನಿಂತಿದ್ರು ಅವರು. ಆ ಅಮ್ಮಂಗೂ ಈ ಜಾನ್ರೆ ಇಷ್ಟ ಇಲ್ಲ. ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ ನನಗೂ ಇಷ್ಟ ಇಲ್ಲ. ಡಬ್ಬಿಂಗ್ ಮಾಡೋದು ತುಂಬಾ ಕಷ್ಟ.
ಅಲ್ಲ, ನನ್ನ ಹಾರರ್ ಸಿನಿಮಾ ನಾನು ಮಾಡಿದ್ದೆ, ಜೆಸಿ ಅಂತ, ನಾನೊಂದು ಧನಂಜಯ್. ಇದುವರೆಗೂ ಅನು ನೋಡಿಲ್ಲ ಆ ಸಿನಿಮಾನ.
ಯಾ, ಆಕ್ರಮಣನೂ ನೋಡಿಲ್ಲ, ಜೆಸ್ಸಿನೂ ನೋಡಿಲ್ಲ.
ಆಕ್ರಮಣ, ಜೆಸಿ ಎರಡು ಸಿನಿಮಾನು ನೋಡಿಲ್ಲ.
ಸೊ ಹಾಗಾಗಿ ಬಟ್ ಅವಿನಾಶ್ ಪ್ರಾಮಿಸ್ ತಗೊಂಡ್ಬಿಟ್ಟಿದ್ದಾರೆ, ಹಗ್ಗ ನೋಡೇ ನೋಡ್ತೀನಿ ನಿಮ್ಮೆಲ್ರ ಜೊತೆ ಅಂತ. ಸೊ ನಾನು ಹೇಳಿದೀನಿ ಸ್ವಲ್ಪ ಹಿಂಗ್ ಹಿಂಗ್ ಅನ್ಕೊಂಡು ನೋಡ್ತೀನಪ್ಪ ಅಂತ. ಸೊ ಅಮ್ಮಂಗೆ ಈ ವಿಷಯಗಳೆಲ್ಲ ಏನು ಹೇಳಿಲ್ಲ. ಫೋನ್ ಮಾಡೋರು ನೈಟು, ಹುಷಾರು, ಒಬ್ಳೊಬ್ಳೆ ಅಲ್ಲಿ ಇಲ್ಲಿ ಹೋಗ್ಬೇಡ, ಆ ಮೇಕಪ್ ಹಾಕೊಂಡು, ಆ ಲೆನ್ಸ್ ಹಾಕೊಂಡು, ಆ ಬಟ್ಟೆ ರೆಡ್ ಬಟ್ಟೆ ಎಲ್ಲ ಅಂತ. But it was a lot of fun. ತುಂಬಾ ಕಷ್ಟಪಟ್ವಿ, ಬಟ್ ಸ್ಟಿಲ್ ಇವತ್ತು ತುಂಬಾ ಖುಷಿ ಆಗುತ್ತೆ ನೋಡಿದಾಗ. ನಾನ್ ಹಾ okay okay okay
Okay,
Okay, thank you so much ಮೂರು ಜನಕ್ಕೂ.
thank you, thank you.
ಎಲ್ಲೋ ಒಂದ್ ಕಡೆ ಇವತ್ತು ಅವ್ರ ಜೊತೆ ನೀವೆಲ್ಲರೂ ನಿಂತಿರೋದು ಈ ಕಾರ್ಯಕ್ರಮಕ್ಕೆ ಕಳೆ ಹೆಚ್ಚಾಯ್ತು. ಟೀಮ್ ಕಡೆಯಿಂದ ಒಂದು ಕಿರುಕಾಣಿಕೆ ಇದೆ. ಅನು ಮೇಡಮ್, ಇವ್ರು ಮೂರ್ ಜನಕ್ಕೂ ಕೊಡ್ಬೇಕಂತ request ಮಾಡ್ತೀನಿ.
One more person I have to thank, very very important. Cinema ಕತೆ ಬರೆಯೋದು, ಆಮೇಲೆ ಒಬ್ಬ ನಿರ್ಮಾಪಕರು ಸಿಕ್ಕೋದು, ಆಮೇಲೆ ಅದಕ್ಕೆ ನೆಕ್ಸ್ಟ್ ಹಂತ ಅಂದ್ರೆ ಶೂಟಿಂಗ್ ಮಾಡೋದು, ಅದೆಲ್ಲ ಎಷ್ಟು ಮುಖ್ಯನೋ, ಒಂದು ಹೊಸ ತಂಡಕ್ಕೆ ಕರೆಕ್ಟ್ ಆಗಿ ಗೈಡೆನ್ಸ್ ಕೊಟ್ಟು ಸಿನಿಮಾನ ಹೇಗೆ ಜನಕ್ಕೆ ತಲುಪಿಸೋದು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಮ್ ದಯಾಲ್ sir is stood like a backbone for the film team. Of course is ಒಂದು ವರ್ಡ್ ಅನು ಅವ್ರ ಪಾಪ ರಿಕ್ವೆಸ್ಟ್ ಮಾಡ್ಕೊಂಡ್ರು, and he's been so kind to the whole team. Thank you, Dayal sir. You're wonderful to support new teams like this. No, it must be appreciated ಅಲ್ವಾ? ಸಾಕಷ್ಟು ಜನ ನಮ್ಮ ಇಂಡಸ್ಟ್ರಿಲಿ ಮಾಡಲ್ಲ ಅದನ್ನ, ಅಲ್ವಾ? ಸಪೋರ್ಟ್ ಮಾಡೋದು ಒಳ್ಳೇದು, ಅದನ್ನ ನಾವು ಹೊಗಳಲೇಬೇಕು. Thank you, sir. I wish the team all the best again. Thank you.
Thank you, thank you so much.